ನಮಸ್ಕಾರ. ಇವತ್ತು ಚಿತ್ತಾಪುರದಿಂದ ಒಂದು ಏನ್ ಹೇಳೋದು, ಬಹಳ ಇಂಟ್ರೆಸ್ಟಿಂಗ್ ಆದ ವಿಷಯದ ಬಗ್ಗೆ ಮಾತಾಡೋಣ ಅಂತಿದೀವಿ.
ಹೌದು, ನಮಸ್ಕಾರ.
ನಾವು ಸಾಮಾನ್ಯವಾಗಿ ಸಿಟಿಗಳಲ್ಲಿ ಎಳ್ನೀರ್ ಕುಡಿತೀವಿ. ಆ ಚಿಪ್ಪನ್ನ ಏನ್ ಮಾಡೋದು ಅಂತ ಯೋಚನೆ ಮಾಡಿಲ್ವಾ? ಅದು ಹಾಗೆ ಬಿದ್ದಿರುತ್ತೆ, ಒಂಥರ ದೊಡ್ಡ ತಲೆನೋವದು.
ಹ್ಮ್ ಹ್ಮ್
ಆದ್ರೆ ಚಿತ್ತಾಪುರ ಪುರಸಭೆ ಅವರು ಅದಕ್ಕೊಂದು ಹೊಸ ಪರಿಹಾರ ಕಂಡು ಹಿಡಿದಿದ್ದಾರೆ. ಅಷ್ಟೇ ಅಲ್ಲ, ಅದರಿಂದ ಆದಾಯನೂ ಮಾಡ್ಕೊಳ್ತಿದ್ದಾರೆ.
ಹೌದು, ಇದು ನಿಜಕ್ಕೂ ಒಂದು ಗಮನಿಸಬೇಕಾದ ವಿಷಯ.
ಚಿತ್ತಾಪುರದಲ್ಲಿ ಹೇಗೆ ಬೇರೆ ತರ ಯೋಚನೆ ಮಾಡಿದ್ದಾರೆ ಅಂತ. ಯಾವುದೇ ತ್ಯಾಜ್ಯ ಪೂರ್ತಿ ವ್ಯರ್ಥ ಅಲ್ಲ, ಅದರಲ್ಲೂ ಏನಾದ್ರೂ ಒಂದು ಮೌಲ್ಯ ಇರುತ್ತೆ. ಸರಿಯಾದ ಯೋಚನೆ ಆಮೇಲೆ ತಂತ್ರಜ್ಞಾನ ಬಳಸಿದ್ರೆ ಕಸದಿಂದ ರಸ ತೆಗಿಬಹುದು ಅನ್ನೋದಕ್ಕೆ ಚಿತ್ತಾಪುರ ಒಂದು ಒಳ್ಳೆ ಉದಾಹರಣೆ.
ಓಹೋ, ಹಾಗಿದ್ರೆ ಅವರು ಅದನ್ನ ಸುಮ್ನೆ ಬಿಸಾಡೋ ಬದಲು ಏನೋ ಮಾಡ್ತಿದಾರಾ?
ಹೌದು, ಅವರು ಈ ಚಿಪ್ಪುಗಳಿಂದ ಕೊಕೊಪೀಟ್ ಅಂಟಾರಲ್ಲ, ಅದನ್ನ ತಯಾರಿಸ್ತಿದ್ದಾರೆ.
ಕೊಕೋಪೀಟ್ ಅಂದ್ರೆ?
ಅದು ತೆಂಗಿನ ನಾರಿನ ಪುಡಿ. ಆ ಪೋಷಕಾಂಶಯುಕ್ತವಾದ ಒಂದು ಮಾಧ್ಯಮ. ಇದನ್ನ ಗಿಡಗಳಿಗೆ ಗೊಬ್ಬರವಾಗಿ ಬಳಸಬಹುದು. ಮಣ್ಣಿನ ಫಲವತ್ತತೆ ಕೂಡ ಹೆಚ್ಚುತ್ತೆ.
ಓ ಗ್ರೇಟ್! ಅಂದ್ರೆ ಕೇವಲ ಚಿಪ್ಪನ್ನ ಪುಡಿ ಮಾಡೋದಷ್ಟೇ ಅಲ್ಲ, ಅದೊಂದು ಸಿಸ್ಟಮ್ಯಾಟಿಕ್ ಪ್ರಾಸೆಸ್ ಇದೆ.
ಹೌದು.
ನಮ್ಮ ಮೂಲಗಳ ಪ್ರಕಾರ ಅವರು ಕೋಕೋಪೀಟ್ ಪೌಡರ್ ಮಾತ್ರ ಅಲ್ಲ, ಅದರ ಜೊತೆ ಕಾಂಪೋಸ್ಟ್ ಬ್ರಿಕ್ಸ್ ಅಂದ್ರೆ ಇಟ್ಕೆ ತರಾನೂ ಮಾಡ್ತಾರಂತೆ.
ಹೌದು ಹೌದು, ಅದನ್ನ ಅವರೇ ಮೊದಲು ಪುರಸಭೆಯ ಪಾರ್ಕ್ಗಳಿಗೆ, ಗಾರ್ಡನ್ಗಳಿಗೆ ಗೊಬ್ಬರವಾಗಿ ಬಳಸ್ತಾರಂತೆ.
ವಾವ್!